ಅಪೂರ್ವ, ಇವತ್ತು ಸಂಜೆ ಐದುವರೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರೋಗ್ರಾಮ್ ಇದೆ, ರೆಡಿ ಆಗಲ್ವೇನು?
ಅಯ್ಯೋ ಹೌದಲ್ವಾ, ಇವತ್ ಪ್ರೋಗ್ರಾಮ್ ಇರೋದ್ ಮರ್ತೇ ಬಿಟ್ಟಿದ್ದೆ. ಎಲ್ಲ ಕಂಟಿನ್ಯೂಟಿ ಕಾಸ್ಟ್ಯೂಮ್ ಇಟ್ಕೊಂಡಿದ್ದೀನಲ್ಲ, ಎಸ್, ಯಾವ್ದು ಮಿಸ್ ಮಾಡಿಲ್ಲ. ಓಕೆ, ಹಲೋ, ಹಾ ಸರ್, ರೆಡಿ ಇದ್ದೀನಿ ರೆಡಿ ಇದ್ದೀನಿ.
ಹಲೋ ಮ್ಯಾಮ್, ಶೂಟಿಂಗ್ ಗಾಡಿ ಬರ್ತಾ ಇದೆ, ರೆಡಿ ಇದ್ದೀರಾ?
Okay, yeah, thank you. All set for shoot. Bhoomi, ಪ್ರೋಗ್ರಾಮ್ಗೆ ಗೆಸ್ಟ್ಗಿಂತ ಮುಂಚೆ ಆಂಕರೇ ಹೋಗ್ಬೇಕು. ಆಂಕರೇ ಇಲ್ಲಿ ಕೂತ್ಕೊಂಡಿದ್ರೆ ಆಗತ್ತಾ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿಮ್ ಪ್ರೀತಿಯ roopika ಮಾತಾಡ್ತಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಪ್ರೀತಿಯ ಶುಭಾಶಯಗಳು. ತುಂಬಾ ಜನ ಕೇಳ್ತಾ ಇದ್ರಿ ಯಾವಾಗ ನಿಮ್ ಯೂಟ್ಯೂಬ್ ಚಾನಲ್ ಶುರು ಆಗತ್ತೆ ಅಂತ. ನಾನಿನ್ನ ತಡ ಮಾಡ್ಸಲ್ಲ. ಆಕ್ಟಿಂಗು, ಡ್ಯಾನ್ಸು, ಆಂಕರಿಂಗು, ಅಡುಗೆ, ಹಾಗೆ ನಮ್ಮ ಇಡೀ ಒಂದು ಲೈಫ್ ಸ್ಟೈಲ್ ನ ತಿಳ್ಕೊಳ್ಳುವಂತಹ ಕುತೂಹಲ ನಿಮ್ಗೂ ಇದೆ ಅಲ್ವಾ? ಅಂದ್ರೆ ಇನ್ಯಾಕೆ ತಡ? ಎಲ್ಲರೂ roopika YouTube ಚಾನೆಲ್ ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.